ಸೀರಿಯಲ್ ಬಗ್ಗೆ ಅಭಿಪ್ರಾಯಗಳು ಯಾವ್ಯಾವ ರೀತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಯೂಸರ್ TX3DV5JP5K ಇವ್ರು ಹೇಳಿದ್ದಾರೆ, ವಿಕ್ರಮ್ಗೆ ವೇದ ಸಿಗಬೇಕು ಅಂತ. ಅವರಿಗೂ ಒಬ್ಬರು ಲೈಕ್ ಕೊಟ್ಟಿದ್ದಾರೆ. ಯೂಸರ್ IM5 ಇವರು ಹೇಳಿದ್ದಾರೆ, ವಿಕ್ರಮ್ಗೆ ವೇದಾನ ದೂರ ಮಾಡಬೇಡಿ, ವೇದ ಆದಷ್ಟು ಬೇಗ ವಿಕ್ರಮ್ಗೆ ಸಿಗುವಂತ ಹಾಗೆ ಮಾಡಿ ಡೈರೆಕ್ಟರ್ ಸರ್ ಅಂತ ಹೇಳಿದ್ದಾರೆ. ಯೂಸರ್ IM5 ಇವರು ಹೇಳಿದ್ದಾರೆ, ದಯವಿಟ್ಟು ಈ ಸೀರಿಯಲ್ನ ಹಾಳು ಮಾಡಬೇಡಿ ಅಂತ ಹೇಳಿದ್ದಾರೆ. ಸ್ವಪ್ನ ಅವರು ಹೇಳಿದ್ದಾರೆ, ಚೆನ್ನಾಗಿರೋ ಸೀರಿಯಲ್ನ ಹಾಳು ಮಾಡೋದು ಅಂದರೆ ಹೀಗೆ ಅಂತ ಹೇಳಿದ್ದಾರೆ. ಅಂಜನಾ ಅಂಜು ಇವರು ಹೇಳಿದ್ದಾರೆ, ಪ್ಲೀಸ್ ಸರ್, ವೇದಾಗೆ ಹಳೆ ನೆನಪು ಬಗ್ಗೆ ನೆನಪು ಬರೋ ಥರ ಮಾಡಿ, ನಾನು ನೋಡೋಕ್ಕೆ ಆಗ್ತಿಲ್ಲ ಅಂತ ಅಂಜನಾ ಅಂಜು ಅವರು ಹೇಳಿದ್ದಾರೆ. ರೇಷ್ಮಾ ಅವರು ಹೇಳಿದ್ದಾರೆ, ವೇದ ವಿಕ್ರಮ್ ದೇನ ಮಾಡಬೇಡ ಪ್ಲೀಸ್ ಡೈರೆಕ್ಟರ್ ಸರ್, ವೇದ ವಿಕ್ರಮ್ನ ಬೇರೆ ಮಾಡಬೇಡ ಪ್ಲೀಸ್ ಡೈರೆಕ್ಟರ್ ಸರ್ ಅಂತ ಹೇಳಿದ್ದಾರೆ. ಆಮೇಲೆ ಶಾಂತಾ ಅವರು ಹೇಳಿದ್ದಾರೆ, "Well explained, thanks. Please director sir, Vikram and ವೇದಾನ ಒಂದು ಮಾಡಿ. ಪ್ರೀತಮ್ನ ನಾಯಕರು ಡ್ರಾಮಾ ಸ್ಟಾಪ್ ಮಾಡಿ. ಬೆಸ್ಟ್ ಸೀರಿಯಲ್, ಇನ್ನೂ ಎಳೆಯಬೇಡಿ" ಅಂತ ಹೇಳಿದ್ದಾರೆ. ವೀರೇಶ್ ಅವರು ಹೇಳಿದ್ದಾರೆ, ಇವನು ಒಬ್ಬ ಗಂಡ, ಏನು ನೀನು ಬೇರೆಯವರ ಜೀವನದಲ್ಲಿ ಆಟ ಆಡ್ತೀಯಲ್ಲ, ನೀನು ವಿಕ್ರಮ್ ಬೇಡು, ಆದರೆ ಕ್ರಮ ಯಾವುದೇ ಕಾರಣಕ್ಕೂ ನಿನ್ನ ಕರ್ಮ ಯಾವುದೇ ಕಾರಣಕ್ಕೂ ನಿನ್ನ ಬಿಡಲ್ಲ. ಪೊಲೀಸ್ ಇದನ್ನು ಎಲ್ಲಿಗೆ ಬಿಡು, ಇಲ್ಲಿಗೆ ಬಿಡು, ಇಲ್ಲ ಅಂದರೆ ದೇವರು ಇದಾನಲ್ಲ, ನೀನು ಈ ರೀತಿ ಗೊತ್ತಲ್ಲ ಯಾರು ಈ ಏನು ಬರೆದಿದ್ದಾರೆ, ಯಾರು ಏನು ಮಾಡ್ತಾರಂತ ಅವಂಗೆ ಮಾತ್ರ ಗೊತ್ತು. ವೇದ ವಿಕ್ರಮ್ ಯಾವುದೇ ಕಾರಣಕ್ಕೂ ದೂರ ಆಗಲ್ಲ. ಪೊಲೀಸ್ ಮುಂದೆ ಇದ್ದೇ ನಿಂಗೆ ಮಾರಿ ಹಬ್ಬ ಅಂತ ವೀರೇಶ್ ಅವರು ಬರೆದಿದ್ದಾರೆ. ಯೂಸರ್ ಅವರು ಹೇಳಿದ್ದಾರೆ, ನೀವು ಹೇಳಿದ್ದು ನಿಜ, ದೇವರಿದ್ದಾನೆ ಅಂತ ಹೇಳಿದ್ದಾರೆ. ಅಂಕಿತಾಲ್ನಲ್ಲಿ ಇವರು ಹೇಳಿದ್ದಾರೆ, ವಿಕ್ರಮ್ ವೇದಾನ ಕಾಪಾಡು ಪ್ಲೀಸ್ ಪ್ಲೀಸ್ ಅಂತ ಹೇಳಿದ್ದಾರೆ. ಸಂತೋಷ್ ಮೇತ್ರಿ ಇವರು ಹೇಳಿದ್ದಾರೆ, ವೇದ ವಿಕ್ರಮ್ ಇಬ್ಬರೂ ಇದ್ದರೆ ಚೆನ್ನ, ಇಲ್ಲ ಅಂದರೆ ಸೀರಿಯಲ್ ಬಂದ್ ಮಾಡಿ ಅಂತ ಹೇಳಿದ್ದಾರೆ. ಲಲಿತಾ ನರಸಾಯಿ ಇವರು ಹೇಳಿದ್ದಾರೆ, ನಿಮಗೆ ಚೆನ್ನಾಗಿ ಮಾತೇ ಬರಲ್ಲ ಅಂತ ಹೇಳಿದ್ದಾರೆ. ಇವರಿಗೆ ಎರಡು ಜನ ಲೈಕ್ ಕೊಟ್ಟಿದ್ದಾರೆ. ಸತೀಶ್ ರೆಡ್ಡಿ ಅವರು ಹೇಳಿದ್ದಾರೆ, ವಿಕ್ರಮ್ ವೇದ ಒಂದಾದರೆ ಸೀರಿಯಲ್ ನೋಡ್ತೇವೆ ಓಕೆ ಅಂತ ಹೇಳಿದ್ದಾರೆ. ಸತೀಶ್ ರೆಡ್ಡಿ ಅವರು ಹೇಳಿದ್ದಾರೆ, ಡಮ್ಮಿ ಸೀರಿಯಲ್ ಅಂತ ಹೇಳಿದ್ದಾರೆ.
ಅಂದರೆ ವಿಕ್ರಮ್ ವೇದ ಒಂದಾದರೆ ಇವರು ಸೀರಿಯಲ್ ನೋಡ್ತೇವೆ ಓಕೆ ಅಂತ ಹೇಳಿದ್ದಾರೆ. ವೆಂಕಿ ದೇವಡಿಗ ವೆಸ್ಟ್ ಸೀರಿಯಲ್ ಈಸ್ಟ್ ಬಿಕಾರ್ ಸೀರಿಯಲ್ ಅಂತ ಹೇಳಿದ್ದಾರೆ. ವೆಂಕಿ ದೇವಡಿಗ ಅವರು ಹೇಳಿದ್ದಾರೆ. ಆಮೇಲೆ ಮಾಲಹ ಶಂಪಪುರ ಇವರು ಹೇಳಿದ್ದಾರೆ, ವಿಕ್ರಮ್ ಜೊತೆ ವೇದ ಇದ್ದರೆ ಮಾತ್ರ ಸೀರಿಯಲ್ ಸೂಪರ್, ಆ ಪ್ರೀತಮ್ ಜೊತೆ ಇರೋದು ಸರಿಯಿಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ರೆಹನಾ ಬನಕ್ ಇವರು ಹೇಳಿದ್ದಾರೆ, ವಿಕ್ರಮ್ ವೇದ ಜೊತೆ ಇದ್ರೇ ಸೀರಿಯಲ್ ಸೂಪರ್ ಇರೋದು ಅಂತ ಹೇಳಿದ್ದಾರೆ. ಯೂಸರ್ 7 ಇವರು ಹೇಳಿದ್ದಾರೆ, thanks ಅಂತ ಹೇಳಿದ್ದಾರೆ. ಮೆಹತಿ ಇಲ್ಲ ಸೀರಿಯಲ್ಸ್ ಎಲ್ಲ ಸೀರಿಯಲ್ಸು ಹೀಗೇನೆ ಹೇಳಿದ್ದಾರೆ. ಅಂಕಿತಾಲ್ನಲ್ಲಿ ಇವರು ಹೇಳಿದ್ದಾರೆ, ಓ ದೇವ್ರೇ ಏನಾದರೂ ಮಾಡು ಪ್ಲೀಸ್, ವಿಕ್ರಮ್ ವೇದಾನ ಕಾಪಾಡು ಅಂತ ಹೇಳಿದ್ದಾರೆ. ಅಂಕಿತಾಲ್ನಲ್ಲಿ ಇವರು ಹೇಳಿದ್ದಾರೆ, ಓ ದೇವ್ರೇ ಏನಾದರೂ ಮಾಡು ಪ್ಲೀಸ್, ವಿಕ್ರಮ್ ವೇದಾನ ಕಾಪಾಡು ಪ್ಲೀಸ್ ಪ್ಲೀಸ್ ಅಂತ ಹೇಳಿದ್ದಾರೆ. ಕವಿತಾ ದೇವ್ ಇವರು ಹೇಳಿದ್ದಾರೆ, ಡಬ್ಬಾ ಸೀರಿಯಲ್ ಅಂತ ಹೇಳಿದ್ದಾರೆ. ಚಂದ್ರಕಾಂತ್ ಮಾಂಗೋಡ್ ಇವರು ಹೇಳಿದ್ದಾರೆ, ವಿಕ್ರಮ್ ವೇದ ಒಂದಾಗಬೇಕು, ಇಲ್ಲ ಅಂದರೆ ಸೀರಿಯಲ್ ನಡೆಯಲ್ಲ ಅಂತ ಹೇಳಿದ್ದಾರೆ. ದೇವರಾಜ್ ಅವರು ಹೇಳಿದ್ದಾರೆ, ಇವಾಗ ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ. ಯೂಸರ್ 7 ಇವರು ಹೇಳಿದ್ದಾರೆ, ಪಾಪಿ ಪ್ರೀತಮ್ ವೇದನ ಅಂತ ಅಣ್ಣ ಎಂಥವನು ಥೂ ಅಂತ ಹೇಳಿದ್ದಾರೆ. ಸತೀಶ್ ರೆಡ್ಡಿ ಅವರು ಹೇಳಿದ್ದಾರೆ, ವಿಕ್ರಮ್ ವೇದ ಒಂದಾಗಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಅಂಜು ಗುರು ಹೇಳಿದ್ದಾರೆ, ಇದೇನು ಈ ಥರ ಟ್ವಿಸ್ಟ್ ಅಂತ ಹೇಳಿದ್ದಾರೆ. ಸತೀಶ್ ರೆಡ್ಡಿ ಇವರು ಹೇಳಿದ್ದಾರೆ, ವಿಕ್ರಮ್ ವೇದ ಒಂದು ಮಾಡೇ ಇಲ್ಲ ಅಂದರೆ ಸೀರಿಯಲ್ ಎಸ್, ಇಲ್ಲ ಅಂದರೆ ಎಸ್ ಸೀರಿಯಲ್. ದೇವರಾಜ್ ಅವರು ಹೇಳಿದ್ದಾರೆ, ಏನಿದು ಈ ಥರ ಆಗೋಯ್ತು, but don't separate Vikram Vedha, ಅಂದರೆ ಶಾರ್ಟ್ ಫಾರ್ಮಲ್ಲಿ ಬರೆದಿದ್ದಾರೆ ವಿಕ್ರಮ್ ವೇದ ಅಂತ. ಸುನೀತಾ DKC ಅವರು ಬರೆದಿದ್ದಾರೆ, ಅವಳಿಗೆ ಓಲ್ಡ್ ಮೆಮೊರೀಸ್ ನೆನಪಿರಲ್ಲ ಅನಿಸುತ್ತೆ ಅಂತ ಹೇಳಿದ್ದಾರೆ. ಲವ್ಲಿ ಡೆಸರ್ಟ್ ಇವರು ಹೇಳಿದ್ದಾರೆ, ಇನ್ ಮತ್ತೆ ಹೊಸ ಲವ್ ಸ್ಟೋರಿ ಶುರುವಾಗೋಯ್ತು, ಏನು ಮತ್ತೆ ಹೊಸ ಲವ್ ಸ್ಟೋರಿ ಶುರುವಾಗೋಯ್ತು ಅಂತ ಲವ್ಲಿ ಡೆಸರ್ಟ್ ಅವರು ಹೇಳಿದ್ದಾರೆ. ಸತೀಶ್ ರೆಡ್ಡಿ ಅವರು ಹೇಳಿದ್ದಾರೆ, ವಿಕ್ರಮ್ ವೇದ ಜೋಡಿ ಇರಬೇಕು ಅಂದರೆ ಇರಬೇಕು ಓಕೆ, ಇಲ್ಲ ಅಂದರೆ ಸೀರಿಯಲ್ ನೋಡಲ್ಲ ಅಂತ ಹೇಳಿದ್ದಾರೆ. ಸತೀಶ್ ರೆಡ್ಡಿ ಅವರು ಹೇಳಿದ್ದಾರೆ, ಪ್ರೀತಮ್ ಕಡೆ ಬೇಡ ವೇದ ಅಂತ ಹೇಳಿದ್ದಾರೆ. ಸತೀಶ್ ರೆಡ್ಡಿ ಅವರೇ ಹೇಳಿದ್ದಾರೆ, ವಿಕ್ರಮ್ ವೇದ ಇಬ್ಬರು ಜೋಡಿ ಇರಬೇಕು, ಇಲ್ಲ ಅಂದರೆ ಸೀರಿಯಲ್ ನೋಡಲ್ಲ, ಪ್ಲೀಸ್ ಪ್ಲೀಸ್ ಜೋಡಿ ಮಾಡ್ರಿ ಡೈರೆಕ್ಟರ್ ಅಂತ ಹೇಳಿದ್ದಾರೆ. ಅಂಕಿತಾಲ್ನಲ್ಲಿ ಇವರು ಹೇಳಿದ್ದಾರೆ, ವಿಕ್ರಮ್ ವೇದಾನ ಕಾಪಾಡು. ಲೋಕೇಶ್ ಅವರು ಹೇಳಿದ್ದಾರೆ, ವೇದಾಗೆ ಏನು ಆಗಬಾರ್ದು.
ಸವಿತಾ ಅವರು ಹೇಳಿದ್ದಾರೆ, ವೇದಾಳಿಗೆ ಏನೂ ಆಗಬಾರ್ದು, ಕಾಪಾಡಿ ಪ್ಲೀಸ್ ಸರ್ ಅಂತ ಹೇಳಿದ್ದಾರೆ. ಯೂಸರ್ IQ8MM2WY4F ಇವರು ಹೇಳಿದ್ದಾರೆ, ವಿಕ್ರಮ್ ಬರ್ತಾನೆ, ಬಂದೇ ಬರ್ತಾನೆ ಅಂತ ಹೇಳಿದ್ದಾರೆ. ಇವರಿಗಿಬ್ಬರು ಲೈಕು ಕೊಟ್ಟಿದ್ದಾರೆ. ವೀರೇಶ್ ಅವರು ಹೇಳಿದ್ದಾರೆ, ಕಾಪಾಡು ವಿಕ್ರಮಣ್ಣ ಪ್ಲೀಸ್ ಪ್ಲೀಸ್, ವೇದ ಏನೂ ಆಗೋದಿಲ್ಲ. ಅಂದರೆ ಕಾಪಾಡು ವಿಕ್ರಮಣ್ಣ ಪ್ಲೀಸ್ ಪ್ಲೀಸ್, ವೇದ ಏನೂ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ರಕ್ಷಿತ್ ಅವರು ಹೇಳಿದ್ದಾರೆ, ಪ್ಲೀಸ್ ವೇದಾನ ಕಾಪಾಡಿ ವಿಕ್ರಮ್ ಅಂತ ಹೇಳಿದ್ದಾರೆ. ಲವ್ಲಿ ಡೆಸರ್ಟ್ ಅವರು ಹೇಳಿದ್ದಾರೆ, ಇಂಥವೆಲ್ಲ ನೋಡಿ ಯಾರಾದರೂ ಕಲಿಯೋದು, ಇಂಥವೆಲ್ಲ ನೋಡಿ ಯಾರಾದರೂ ಕಲಿಯೋದೇ ತು. ಮದುವೆ ಆದವ್ರನ್ನ ಮದುವೆ ಆಗೋದು ಫೋರ್ಸ್ ಮಾಡೋದು ನಿಮ್ಮ ತಲೆಯಲ್ಲಿ ಈ ಡೈರೆಕ್ಟರ್ಗೆ ಏನು ಹೊಡೆಯಲಿಲ್ವಾ ಅಂತ ಹೇಳಿದ್ದಾರೆ. ದೇವರಾಜ್ ಅವರು ಹೇಳಿದ್ದಾರೆ, ವೇದಾಗೆ ಏನೂ ಆಗಬಾರ್ದು ಅಂತ ಹೇಳಿದ್ದಾರೆ. ಯೂಸರ್ 7 ಇವರು ಹೇಳಿದ್ದಾರೆ, ವಿಕ್ರಮ್ ವೇದಾನ ಕಾಪಾಡು. ರತ್ನ ಅವರು ಹೇಳಿದ್ದಾರೆ, ವಿಷ್ಣು ವೆಂಕಿ ಥರ ನಾವು ಮರುಗುತ್ತಿದ್ದೇವೆ ಅಂತ ಹೇಳಿದ್ದಾರೆ. ಅನಿತಾ ಅವರು ಹೇಳಿದ್ದಾರೆ, ವಾಸೆ ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ. ಯೂಸರ್ RK9 ಇವರು ಹೇಳಿದ್ದಾರೆ, ವಿಕ್ರಮ್ಗೆ ತಿಳಿದ ಹಾಗೆ ವೇದಾಗೂ ಪ್ರೀತಮ್ ಸತ್ಯ ತಿಳಿಸಿ. ರತ್ನ ಅವರು ಹೇಳಿದ್ದಾರೆ, ಇದು ಒಂದು ಚೂರು ಸರಿಯಿಲ್ಲ ಅಂತ ಹೇಳಿದ್ದಾರೆ. ಯೂಸರ್ 7 ಇವರು ಹೇಳಿದ್ದಾರೆ, ಬೇಗ ಹಾಕಿ ಸರ್. 7 ಇವರು ಹೇಳಿದ್ದಾರೆ, thanks ಅಂತ ಹೇಳಿದ್ದಾರೆ. Thanks sir. Ratna Narayan, ಒಪ್ಕೋಬೇಡ ವಿಕ್ರಮ್, ನೀ ಮಾಡಿರೋದಲ್ಲಿ ಯಾವ ತಪ್ಪು ಇಲ್ಲ. ನಮ್ಮನ್ನು ನಾವು ಕಾಪಾಡಿಕೊಳ್ಳೋದಕ್ಕೆ ಹೋರಾಡಲೇಬೇಕು. ಇದು ರೌಡಿಸಮ್ ಅಲ್ಲ, ಹೋರಾಟ ಅಂತ.